ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಲಕ್ನೋನಿಂದ ಒಂದು ವಿಡಿಯೋ ಬಂದಿದೆ. ಒಂದು ಮಹಿಳಾ ಪೊಲೀಸ್ ಇನ್ನೊಂದು ಮಹಿಳೆಯನ್ನ ಬೀದಿಯಲ್ಲಿ ಎಳೆದಾಡ್ತಿರುವಂತಹ ವಿಡಿಯೋ. ಆಕೆ ಜುಟ್ಟಿಡ್ಕೊಂಡು ಬಟ್ಟೆ ಹಿಡ್ಕೊಂಡು ಎಳೆದಾಡ್ತಿರ್ಬೇಕಾದ್ರೆ ಇನ್ನೊಬ್ಬ ಪುರುಷ ಪೊಲೀಸ್ ಸುಮ್ಮನೆ ನೋಡ್ಕೊಂಡಿದ್ದಾರೆ. ಅದನ್ನು ಯಾರೋ ಒಬ್ಬರು ವಿಡಿಯೋ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಅದು ವೈರಲ್ ಆಗಿದೆ, ಸ್ವಲ್ಪ ಸುದ್ದಿ ಮಾಡ್ತಾ ಇದೆ. ಇದು ನಡೀತಾ ಇರೋದು ಲಕ್ನೋ, ಉತ್ತರ ಪ್ರದೇಶದಲ್ಲಿ. ಯಾವ ಉತ್ತರ ಪ್ರದೇಶದಲ್ಲಿ? ಯೋಗಿ ಆದಿತ್ಯನಾಥ್ ಹೇಳಿದಾರಲ್ಲ, ಮಧ್ಯರಾತ್ರಿಯೂ ಸಹ ರಾತ್ರಿ ಹನ್ನೆರಡು ಗಂಟೆ, ಎರಡು ಗಂಟೆ, ಮೂರು ಗಂಟೆಗೂ ಸಹ ಮಹಿಳೆಯರು ಆರಾಮಾಗಿ ಓಡಾಡ್ಬೋದು, ಯಾವ ತೊಂದರೆನೂ ಇಲ್ಲ, ಅಷ್ಟು ಸುರಕ್ಷತೆಯನ್ನು ಒದಗಿಸಿದೀವಿ. ಲಾ ಅಂಡ್ ಆರ್ಡರ್, ಕಾನೂನು ಸುವ್ಯವಸ್ಥೆ ಅಷ್ಟು ಪಕ್ಕಾ ಇದೆ ನಾನು ಬಂದ ಮೇಲೆ ಅಧಿಕಾರಕ್ಕೆ ಅಂತ. ಯೂಶ್ವಲ್ ಆಗಿ ಗೂಂಡಾಗಳು ರೇಪ್ ಮಾಡೋದು, ಸುಟ್ಟು ಹಾಕೋದು, ಕಾರ್ ಹತ್ಸೋದು, ಲಾರಿ ಹತ್ಸೋದು ಇದೆಲ್ಲ ಮಾಡ್ತಿರ್ತಾರೆ. ಅದು ಒಂದು ಕಡೆ ಆದರೆ ಪೊಲೀಸರೇ ಇಳಿದಿದ್ದಾರೆ ಫೀಲ್ಡಿಗೀಗ. ಆ ಮಹಿಳೆ ಮಾಡ್ತಿರುವ ತಪ್ಪು ಅಥವಾ ಆ ಮಹಿಳೆ ಮಾಡಿರುವಂತಹ ತಪ್ಪೇನು ಗೊತ್ತಾ? ಹನ್ನೆರಡು ಗಂಟೆ ನಂತರವೂ ಸಹ, ರಾತ್ರಿ ಹನ್ನೆರಡು ಗಂಟೆಯ ನಂತರವೂ ಸಹ ತನ್ನ ಹೊಟ್ಟೆಪಾಡಿಗಾಗಿ ಟೀ ಮಾರ್ತಾ ಇದ್ದಿದ್ದು. ಟೀ ಮಾರ್ತಾ ಇದ್ದಿದ್ದ ಮಹಿಳೆಯನ್ನ ಪೊಲೀಸ್ ಕಾನ್ಸ್ಟೇಬಲ್, ಮಹಿಳಾ ಪೊಲೀಸ್ ಕಾನ್ಸ್ಟೇಬಲ್ ಹೋಗಿ ಆ ಮಟ್ಟಕ್ಕೆ ಎಳೆದಾಡ್ತಾ ಇರೋದು, ಅದನ್ನು ವಿಡಿಯೋ ಮಾಡಿದ್ದಾರೆ, ನೀವು ಸಹ ನೋಡ್ತಾ ಇದ್ದೀರಿ. ಈ ಯಾರು ಈ ಮಹಿಳೆ ಅನ್ನೋದು ಸಹ ಇಲ್ಲಿ ದೊಡ್ಡ ಇಂಟ್ರೆಸ್ಟಿಂಗ್ ವಿಚಾರ. ಆಕೆ ಜೀವನ ಕಟ್ಟಿಕೊಂಡಂತಹ ರೀತಿ, ಇದೆಲ್ಲದರ ನಡುವೆ ನಾವು ಒಂದನ್ನು ಮರಿಬಾರ್ದು. ಯಾವ ದೇಶದಲ್ಲಿ ನಾನು ಟೀ ಮಾರ್ತಾನೆ ಪ್ರಧಾನಿಯಾದೆ, ಟೀ ಮಾರ್ತಾನೆ ಇಷ್ಟು ದೊಡ್ಡ ಹುದ್ದೆಗೆ ಬಂದೆ, ಟೀ ಮಾರಿನೇ ನಾನು ಜೀವನ ಕಟ್ಕೊಂಡೆ, ನಾನು ಟೀ ಮಾರ್ತಿದ್ದೆ ಅಂತ ನರೇಂದ್ರ ಮೋದಿ ಅವರು ಹೇಳ್ಕೊಂಡು ಓಡಾಡುವ ಅದೇ ದೇಶದಲ್ಲಿ ಅದೇ ಹೊಟ್ಟೆಪಾಡಿಗೆ ಟೀ ಮಾರುವಂಥವರ ಪಾಡು, ಅದರಲ್ಲೂ ಮಹಿಳೆ ಈ ಅವಸ್ಥೆ, ಅದು ಪೊಲೀಸರ ಕೈಯಲ್ಲೇನೆ. ಈ ಮಹಿಳೆ ಯಾರು ಅಂತ ತಿಳ್ಕೊಂಡ್ರೆ ನೀವು ಒಂದು ರೀತಿ ಬೇಜಾರು ಆಗುತ್ತೆ, ನೋವು ಆಗುತ್ತೆ ನಿಮಗೆ. ಈ ಮಹಿಳೆ ಹೆಸರು ಸಿಮ್ರನ್ ಗುಪ್ತಾ ಅಂತ. ಈಕೆ ಮಾಜಿ ಮಾಡೆಲ್, ಮಿಸ್ ಗೋರಖ್ಪುರ್ ಪ್ರಶಸ್ತಿ ಪಡೆದಿದ್ದಂತಹ ಮಹಿಳೆ. ಎರಡು ಸಾವಿರದ ಹದಿನೆಂಟರಲ್ಲಿ ಮಿಸ್ ಗೋರಖ್ಪುರ್ ಅನ್ನುವಂತಹ ಸ್ಪರ್ಧೆಯಲ್ಲಿ, ಸೌಂದರ್ಯ ಸ್ಪರ್ಧೆಯಲ್ಲಿ ವಿನ್ನರ್, ವಿಜೇತೆ. ಗೋರಖ್ಪುರ ಅಂದ ತಕ್ಷಣ ನಿಮ್ಗೆ ನೆನಪಾಗಿರ್ಬೋದಲ್ಲ, ಗೋರಖ್ಪುರ ಯೋಗಿ ಆದಿತ್ಯನಾಥ್ ಅವರ ಹುಟ್ಟೂರು. ಆ ಹುಟ್ಟೂರಿನಲ್ಲಿ ಹುಟ್ಟಿದ ಮಹಿಳೆನೇ ಈ ಮಹಿಳೆ ಸಿಮ್ರನ್ ಗುಪ್ತಾ. ಮಾಡೆಲ್ ಆಗಬೇಕು ಅಂತ ಕನಸು ಕಂಡವಳು ಮಿಸ್ ಗೋರಖ್ಪುರ್ ಅನ್ನುವಂತಹ ಪ್ರಶಸ್ತಿಯನ್ನು ಪಡ್ಕೊಂಡ್ಲು ಎರಡು ಸಾವಿರದ ಹದಿನೆಂಟರಲ್ಲಿ. ಆನಂತರ ದೆಹಲಿಗೆ ಬಂದು ಒಂದಷ್ಟು ಆ್ಯಡ್ ಫಿಲಮ್ಗಳನ್ನು ಮಾಡಿದಾಳೆ. ಆ ನಂತರ ಜೀವನ ಬದಲಾಯಿತು. ಯಾಕಂದರೆ ಸಾಕಷ್ಟು ಜನಕ್ಕೆ ಬದಲಾಯ್ತಲ್ಲ ಕೋವಿಡ್ ಸಂದರ್ಭದಲ್ಲಿ.
ಉದ್ಯೋಗ ಇಲ್ಲ, ಆಫರ್ಸ್ ಇಲ್ಲ, ಕೆಲಸ ಇಲ್ಲ. ಒಂದೂವರೆ ಎರಡು ವರ್ಷ ಸುಮ್ಮನೆ ಮನೇಲಿ ಕೂರಬೇಕಾಯಿತು. ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ, ಸಂಸಾರವು ಕುಟುಂಬವೂ ಸಹ ಕಷ್ಟದಲ್ಲಿತ್ತು. ಏನಾದರೂ ಮಾಡಬೇಕು ಅಂತ ಗೋರಖ್ಪುರ್ನಲ್ಲಿ ಒಂದು ಟೀ ಅಂಗಡಿ, ಚಾಯ್ ಅಂಗಡಿ ಓಪನ್ ಮಾಡ್ತಾಳೆ ಈಕೆ. ಅದಕ್ಕೆ ವಿಶಿಷ್ಟವಾದ ಹೆಸರು Model Chai Wali ಅನ್ನುವಂತಹ ಹೆಸರು ಇಡ್ತಾಳೆ. ಆ ಹೆಸರೇನೆ ತುಂಬ ಫೇಮಸ್ ಆಗುತ್ತೆ. ಮತ್ತು ಆಕೆ ಟೀಗೆ ಗುಲಾಬಿ ಹೂವಿನ ದಳಗಳನ್ನು ಹಾಕಿ ಒಂದು ವಿಶಿಷ್ಟವಾದ ಟೀ ಮಾಡುವ ಪ್ರಯತ್ನ ಮಾಡಿ ತುಂಬಾ ಬಿಸ್ನೆಸ್ಸು ಸ್ವಲ್ಪ ಇಂಪ್ರೂವ್ ಆಗ್ತಿರುತ್ತೆ, ಒಳ್ಳೆಯ ಹೆಸರು ಬರುತ್ತೆ. ಆ ಸಂದರ್ಭದಲ್ಲಿ ಎಲೆಕ್ಷನ್ ನಡೀತಿತ್ತಲ್ಲ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗಳು. ಆಗ ಎಲೆಕ್ಷನ್ ಕವರೇಜ್ಗೆ ಹೋದಂತಹ ಮೀಡಿಯಾದವರು ಈ ಟೀ ಸ್ಟಾಲನ್ನು ಗಮನಿಸ್ತಾರೆ. Model Chai Wali ಅನ್ನುವಂತಹ ಹೆಸರು ಇದೆ, ರೋಸ್ ದಳಗಳನ್ನು ಹಾಕಿ ಮಾಡ್ತಿದ್ದಾಳೆ, ಏನೋ ವಿಶೇಷ ಅಂತ ಎಲ್ಲರೂ ಅವಳನ್ನು ಇಂಟರ್ವ್ಯೂ ಮಾಡೋಕ್ಕೆ ಶುರು ಮಾಡ್ತಾಳೆ. ಸ್ವಲ್ಪ ಅವಳು ಪಬ್ಲಿಕ್ ಫಿಗರ್ ಆಗ್ತಾಳೆ. ಮತ್ತೆ ಅದನ್ನೇ ಬಳಸ್ಕೊಂಡು ಆ ಸಣ್ಣ ಗೋರಖ್ಪುರದಲ್ಲಿರೋದಕ್ಕಿಂತ ದೊಡ್ಡ ನಗರಕ್ಕೆ ಬರೋಣ, ಅಲ್ಲಿ ಜೀವನ ಕಟ್ಕೊಳ್ಳೋಣ ಅಂತ ಲಕ್ನೋಗೆ ಬಂದಿರ್ತಾಳೆ. ಲಕ್ನೋಗೆ ಬಂದು ಅಲ್ಲಿ ಅದೇ ಸರಿ ಅದೇ ರೀತಿ ಒಂದು ಅಂಗಡಿಯನ್ನು Model Chai Wali ಅಂತ ಸ್ವಲ್ಪ ವ್ಯಾಪಾರವನ್ನು ಶುರು ಮಾಡ್ಕೊಳ್ತಾಳೆ. ಸಣ್ಣ ಪೆಟ್ಟಿ ಅಂಗಡಿಯಲ್ಲಿ ಶುರು ಮಾಡ್ಕೊಳ್ತಾಳೆ. ಆ ನಂತರ ಅಲ್ಲಿಗೆ ಒಬ್ಬ ಯೂಟ್ಯೂಬರ್ ಬರ್ತಾರೆ, the hungry Punjabi ಅನ್ನುವಂತಹ ಯೂಟ್ಯೂಬ್ ಚಾನಲ್. ಅವರು ಈಕೆಯ ವಿಡಿಯೋ ಒಂದನ್ನು ಮಾಡಿ ಅದನ್ನು ವೈರಲ್ ಮಾಡ್ತಾರೆ. ಅದು ಸುಮಾರು ಹನ್ನೊಂದು ಮಿಲಿಯನ್ ವ್ಯೂಸನ್ನು ಪಡ್ಕೊಳ್ಳುತ್ತೆ. ಹನ್ನೊಂದು ಮಿಲಿಯನ್, ಒಂದು ಕೋಟಿ ಹತ್ತು ಲಕ್ಷ ಜನ ಅದನ್ನು ನೋಡ್ತಾರೆ. ಆಕೆಗೆ ಸ್ವಲ್ಪ ವ್ಯಾಪಾರ ಇನ್ನೂ ವೃದ್ಧಿಸುತ್ತೆ. ಇತ್ತೀಚೆಗಷ್ಟೇ ಆಕೆ ಒಂದು ಅಂಗಡಿಯನ್ನು ಮಾಡ್ಕೊಳ್ತಾಳೆ. ಸಣ್ಣ ಗೂಡಂಗಡಿಯಿಂದ ದೊಡ್ಡ ಅಂಗಡಿಯನ್ನು, ಹೋಟೆಲ್ ಚಿಕ್ಕದಾಗಿ ಮಾಡ್ಕೊಳ್ತಾಳೆ. ಅದರ ಪಕ್ಕದಲ್ಲೇ ಸ್ನ್ಯಾಕ್ಸ್ ಅಂಗಡಿಯನ್ನು ಸಹ ಓಪನ್ ಮಾಡಿಕೊಂಡು ತನ್ನ ಜೀವನವನ್ನು ಕಟ್ಕೊಳ್ಳುವಂತಹ, ಬೆಳವಣಿಗೆ ಮಾಡು ಪಡೆಯುವಂತಹ ಪ್ರಯತ್ನದಲ್ಲಿರಬೇಕಾದ್ರೇ ಈ ಘಟನೆ ನಡೆಯುತ್ತೆ. ಹನ್ನೆರಡು ಗಂಟೆಯ ಮೇಲೆ ನೀನು ಟೀ ಮಾರ್ತಿದ್ಯಾ, ಅದು ಹೇಗೆ ಬಿಟ್ಟರು ನಿನಗೆ? ಸ್ವಲ್ಪ ಹೊತ್ತು ವಾಗ್ವಾದ ಆಗತ್ತೆ. Police constable, lady police constable ತಾಳ್ಮೆ ಕಳ್ಕೊಂಡು ಮಹಾತಾಯಿ ಆಕೆಯನ್ನು ಎಳೆದಾಡೋದಕ್ಕೆ ಶುರು ಮಾಡ್ತಾರೆ. ಈ ವಿಡಿಯೋ ಬಂದ ನಂತರವೂ ಸಹ ಪೊಲೀಸವರ ಪ್ರಕಾರ ಏನು ಅದರಲ್ಲೇನು ತಪ್ಪಿಲ್ಲ, ನಾವೇನು ಕ್ರೌರ್ಯ ಮೆರೀತಾ ಇಲ್ಲ, ದೌರ್ಜನ್ಯ ಮಾಡ್ತಿಲ್ಲ, ಅವ್ರಿಗೆ ತಿಳಿ ಹೇಳ್ತಾ ಇದ್ದಾರಂತೆ ಆ ವಿಡಿಯೋದಲ್ಲಿ. ಜುಟ್ಟಿಡ್ಕೊಂಡು ಎಳೆಯೋದು, ಮಹಿಳೆಯರ ಬಟ್ಟೆ ಹಿಡ್ಕೊಂಡು ಎಳೆಯೋದು, ಅದು ತಿಳಿ ಹೇಳುವ ರೀತಿಯಂತೆ. ಹಾಗಾದರೆ ಇವರು ಹೊಡೆಯೋದು ಬಡಿಯೋದು ಥರ್ಡ್ ಗ್ರೇಡ್ ಡಿಗ್ರಿಯಲ್ಲಿ ಯಾವ ಮಟ್ಟಕ್ಕಿರುತ್ತೆ ಉತ್ತರ ಪ್ರದೇಶದ ಪೊಲೀಸರದ್ದು ಅಂತ ಅರ್ಥ ಮಾಡ್ಕೊಳ್ಳಿ. ತಿಳಿ ಹೇಳೋದೇನೆ ಬಟ್ಟೆ ಹಿಡ್ಕೊಂಡು ಎಳೆಯೋದು, ಅದು ಮಹಿಳೆಯದು ಮಧ್ಯರಾತ್ರಿಯಲ್ಲಿ ನಡು ಬೀದಿಯಲ್ಲಿ, ಅದು ತಿಳಿ ಹೇಳುವ ರೀತಿಯಂತೆ, ಅದರಲ್ಲಿ ಯಾವ ತಪ್ಪು ಇಲ್ಲ ಅಂತ ಅಲ್ಲಿನ ಪೊಲೀಸ್ ಆಫೀಸರ್ಗಳು ಸರ್ಟಿಫಿಕೇಟ್ ಕೊಡ್ತಾ ಇರೋದು. ಬಿಟ್ಟರೆ ಇವರು ಯಾವುದಾದ್ರು ಅವಾರ್ಡ್ಗೆ ಆ ಮಹಿಳಾ ಪೊಲೀಸ್ಗೆ ಶಿಫಾರಸು ಮಾಡೋ ರೀತಿಯಲ್ಲಿ ಮಾತಾಡಿದ್ದಾರೆ. ಆದರೆ ಇದು ಎಲ್ಲ ಕಡೆ ವೈರಲ್ ಆಗಿದೆ. ವೈರಲ್ ಆದ ನಂತರ ಈಗ ಎಲ್ಲ ಪಬ್ಲಿಕ್ ಕಡೆಯಿಂದ ಒಂದಷ್ಟು ಚೀತು ಅನ್ನುವಂಥದ್ದು ಬರ್ತಾ ಇದೆ. ಅದು ಮಾಮೂಲಿ, ಅದು ಅವ್ರೇನು ಕೇರ್ ಮಾಡೋಕ್ಕೆ ಹೋಗಲ್ಲ ಅವರು, ಅದು ಮಾಮೂಲಿ ಚೀತು ಅಂತ ಬರ್ತಿದೆ. ಅದಕ್ಕಿಂತ ಹೆಚ್ಚಾಗಿ ಆ ಪೊಲೀಸ್ ಮೇಲೆ ಯಾವ ಕ್ರಮನೂ ಆಗಿಲ್ಲ, ಎಂಥದ್ದು ಆಗಿಲ್ಲ, ಅದಂಗೆ ನಡೀತಾ ಇದೆ. ಸೊ ಇದು chaiwala ಟೀ ಮಾರಿ ನಾನು ದೇಶದ ಪ್ರಧಾನಿ ಆದೆ ಅಂತ ಹೇಳ್ಕೊಳ್ಳುವಂತಹ ವ್ಯಕ್ತಿಯ ದೇಶದಲ್ಲಿ, ಪ್ರಧಾನಿಯಾಗಿರೋ ದೇಶದಲ್ಲಿ ಒಂದು ಟೀ ಅಂಗಡಿ ಇಟ್ಕೊಂಡು ಮಹಿಳೆ ಹೊಟ್ಟೆಪಾಡಿಗೆ ಸ್ವಂತ ಕಾಲ ಮೇಲೆ ನಿಂತ್ಕೋಬೇಕು ಅನ್ನೋ ಪ್ರಯತ್ನ ಮಾಡಿದರೆ ಆಕೆಗೆ ಸಿಗುವಂತಹ ಬಹುಮಾನ, ಅದು ಸಹ ಉತ್ತರ ಪ್ರದೇಶದಲ್ಲಿ. ಸೊ ಇದೊಂದು ವಿಶೇಷ ವರದಿ, ಹ್ಯೂಮನ್ ಇಂಟ್ರೆಸ್ಟ್ ಸ್ಟೋರಿ ಅನ್ನುವ ಕಾರಣಕ್ಕೆ ನಿಮ್ಮ ಮುಂದೆ ತರುವಂತಹ ಪ್ರಯತ್ನ ಮಾಡಿದ್ದೀನಿ. ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.